ಬಸ್ ಡಿಕ್ಕಿ ಹೊಡೆದು ಗೂಡ್ಸ್ ಆಟೋದಲ್ಲಿದ್ದ ಇಬ್ಬರು ಸ್ಥಳದಲ್ಲೇ ಸಾವನ್ನಪ್ಪಿರುವ ಘಟನೆ ಬೆಂಗಳೂರಿನ ಯಲಹಂಕದ ವಿದ್ಯಾಶಿಲ್ಪ ಸರ್ಕಲ್ ಬಳಿ ನಡೆದಿದೆ. ಗೂಡ್ಸ್ ಆಟೋ ಸಿಟಿ ಮಾರ್ಕೆಟ್ಗೆ ಸೊಪ್ಪು ಕೊಂಡೊಯ್ತಾ ಇದ್ದ ವೇಳೆ ಹಿಂಬದಿಯಿಂದ ಬಂದಂತಹ ಟಿಎಸ್ಆರ್ಟಿಸಿ ಬಸ್ ಆಟೋಗೆ ಡಿಕ್ಕಿ ಹೊಡೆದಿದೆ. ಪರಿಣಾಮ ಆಟೋ ಚಾಲಕ, ಸಹ ಚಾಲಕ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಈ ಸಂಬಂಧ ಯಲಹಂಕ ಸಂಚಾರಿ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ತೆಲಂಗಾಣದ ಟಿಎಸ್ಆರ್ಟಿಸಿ ಬಸ್ ಚಾಲಕ ಚಂದಯ್ಯನನ್ನ ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಬಸ್ ಡಿಕ್ಕಿ ಹೊಡೆದು ಗೂಡ್ಸ್ ಆಟೋದಲ್ಲಿದ್ದ ಇಬ್ಬರು ಸ್ಥಳದಲ್ಲೇ ಸಾವನ್ನಪ್ಪಿರುವಂತಹ ಘಟನೆ ಬೆಂಗಳೂರಿನ ಯಲಹಂಕದ ವಿದ್ಯಾಶಿಲ್ಪ ಸರ್ಕಲ್ ಬಳಿ ನಡೆದಿದೆ. ಗೂಡ್ಸ್ ಆಟೋ ಸಿಟಿ ಮಾರ್ಕೆಟ್ಗೆ ಸೊಪ್ಪು ಕೊಂಡೊಯ್ತಾ ಇದ್ದ ವೇಳೆ ಹಿಂಬದಿಯಿಂದ ಬಂದಂತಹ ಟಿಎಸ್ಆರ್ಟಿಸಿ ಬಸ್ ಆಟೋಗೆ ಡಿಕ್ಕಿ ಹೊಡೆದಿದೆ. ಪರಿಣಾಮ ಆಟೋ ಚಾಲಕ, ಸಹ ಚಾಲಕ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಈ ಸಂಬಂಧ ಯಲಹಂಕ ಸಂಚಾರಿ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ತೆಲಂಗಾಣದ ಟಿಎಸ್ಆರ್ಟಿಸಿ ಬಸ್ ಚಾಲಕ ಚಂದಯ್ಯನನ್ನ ಈಗ ವಶಕ್ಕೆ ಪಡ್ಕೊಳ್ಳಲಾಗಿದೆ. ಇನ್ನು ಬಸ್ ಡಿಕ್ಕಿಯಾದ ಪರಿಣಾಮ ಗೂಡ್ಸ್ ಆಟೋದಲ್ಲಿದ್ದಂತಹ ಇಬ್ಬರು ಚಾಲಕ ಮತ್ತೆ ಸಹ ಚಾಲಕ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಬೆಂಗಳೂರಿನ ಯಲಹಂಕದ ವಿದ್ಯಾಶಿಲ್ಪ ಸರ್ಕಲ್ ಬಳಿ ಈ ಘಟನೆ ನಡೆದಿದೆ. ನಾವೀಗ ನೋಡ್ತಾ ಇರುವಂತಹ ದೃಶ್ಯದಲ್ಲಿ ಕಾಣಿಸ್ತಾ ಇರುವಂತಹ ಈ ಬಸ್ಸೇ ಡಿಕ್ಕಿ ಹೊಡೆದಿರೋದು. ಇದು ತೆಲಂಗಾಣದ ಟಿಎಸ್ಆರ್ಟಿಸಿ ಬಸ್. ಇದು ಈ ಗೂಡ್ಸ್ ಆಟೋಗೆ ಡಿಕ್ಕಿ ಹೊಡೆದ ಪರಿಣಾಮ ಸೊಪ್ಪು ತಗೊಂಡು ಹೋಗ್ತಾ ಇದ್ದಂತಹ ಗೂಡ್ಸ್ ಆಟೋ ನಾವು ನೋಡಬಹುದು ಸಂಪೂರ್ಣ ನಜ್ಜುಗುಜ್ಜಾಗಿದೆ. ಆ ಆಟೋಗೆ ಡಿಕ್ಕಿ ಹೊಡೆದ ಪರಿಣಾಮ ಚಾಲಕರಿಬ್ಬರು ಕೂಡ ದುರಂತವಾಗಿ ಸಾವನ್ನಪ್ಪಿದ್ದಾರೆ.